ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಟಾಪಿಕ್ ಏನಪ್ಪ ಅಂತಂದರೆ, ಟೊಮೊಟೊ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಹಾಕಿರೋ ವೀಡಿಯೋಸಲ್ಲಿ ನನ್ನ ವಾಯ್ಸು ಯಾವುದಕ್ಕೂ ಕೊಟ್ಟಿಲ್ಲ. ಏನೋ ಒಂದು ಎರಡು ಮೂರು ವೀಡಿಯೋ ಕೊಟ್ಟಿರ್ಬೋದೇನೋ ಅಷ್ಟೇ. ಯಾಕೆ ಕೊಟ್ಟಿಲ್ಲ ಅಂದರೆ ಅದಕ್ಕೂ ರೀಸನ್ ಐತೆ. ವಾಯ್ಸ್ ಓವರ್ ಕೊಟ್ಕೊಂಡು ಮಾಡೋಕ್ಕಾಗ್ತ. ಹಾಯ್, ಇವತ್ತು ಟೊಮೊಟೊ ಉಪ್ಪಿನಕಾಯಿ ಮಾಡೋದು ತೋರಿಸ್ಕೊಡ್ತಾಯಿದ್ದೀನಿ. ಬನ್ನಿ ಮಾಡೋ ವಿಧಾನ ನೋಡೋಣ. ನಾನು ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಹುರ್ಕೊಂಡು ಸೈಡ್ಗೆ ಇಟ್ಕೊತೀನಿ. ಇವಾಗ ನಾನೇನಿಲ್ಲಿ ಹುರಿದು ಮಡ್ಕೊಂಡಿದ್ದೀನೋ ಇದನ್ನು ಪೌಡ್ರ್ ಮಾಡ್ಕೊಂಬರ್ಬೇಕು. ಪೌಡ್ರ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಟೊಮೊಟೊ ಸ್ವಲ್ಪ ಇದು ಮಾಡಬೇಕು. ಬನ್ನಿ, ಕಡಾಯಿ ಇಕ್ಕೊಂಡು ಕಡಾಯಿ ಒಳಗೆ ನಾನೇನು ಕಟ್ ಮಾಡಿ ಮಡ್ಕೊಂಡಿದ್ದೀನೋ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿದ್ಮೇಲೆ ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಒಂದು ದಪ್ಪ ಗಾತ್ರದ ಹುಣ್ಸೆಹಣ್ಣು ತೊಗೊಂಡು ನೆನೆ ಹಾಕಿ ಇದು ಮಾಡ್ಕೊಂಡಿದ್ದೀನಿ, ಸೋಸಿ ಇಟ್ಕೊಂಡಿದ್ದೀನಿ. ಸೋಸಿ ಇಟ್ಕೊಂಡಿರೋದನ್ನ ಇದರೊಳಕ್ಕೆ ಹಾಕಬೇಕು. ಇದು ಹಾಕಿದ್ಮೇಲೆ 1 ಕಪ್ಪು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ್ರೇನೆ ಇದು ಜಾಸ್ತಿ ದಿವಸ ಬಾಳಿಕೆ ಬರೋದು. ಇದನ್ನು ಫುಲ್ಲು ಇವಾಗ ಲೋ ಫ್ಲೇಮಿಗೆ ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಬೇಕಿದು. ಕುದ್ದಾದಮೇಲೆ ಚೆನ್ನಾಗಿ ಇದೆಲ್ಲ ಏನೈತೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಬೇಕು ಮೇಲೆ. ಎಣ್ಣೆ ಬಿಟ್ಕೊಂಡಾದಮೇಲೆ ನಾವು ಇದನ್ನು ಅದೇನು ಜೀರಿಗೆ ಮತ್ತು ಮೆಂತೆ ಸಾಸಿವೆ ತೊಗೊಂಡಿದ್ದೀವಿ, ಅದನ್ನು ಪೌಡ್ರು ಮಾಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಪುಡಿ ಮಾಡ್ಕೊಂಬರ್ತೀನಿ. ಬನ್ನಿ, ಪುಡಿ ಮಾಡ್ಕೊಂಬರೋಣ. ನೋಡಿ, ಪೌಡ್ರು ಮಾಡ್ಕೊಂಬಂದಿದ್ದೀನಿ. ಇವಾಗ ಈ ಪೌಡ್ರನ್ನ ಇವಾಗ ಟೊಮೊಟೊ ಏನೈತೆ, ಈ ಟೊಮೊಟೊ ಉಪ್ಪಿನಕಾಯಿ ಏನೈತೆ, ಈ ಟೊಮೊಟೊ ಉಪ್ಪಿನಕಾಯಿ ನಾನು ಹಾಕ್ತಾಯಿದ್ದೀನಿ ಇವಾಗ. ಒಂದು ಮಿಕ್ಸ್ ಕೊಡಬೇಕು ಈ ಥರ. ಈ ಥರ ಮಿಕ್ಸ್ ಕೊಟ್ಟಾಗ ಎಲ್ಲ ಮಿಕ್ಸಾಗಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ತಿರ್ಗಾ ಇದು ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಇನ್ನೂ ಗಟ್ಟಿ ಬರಬೇಕಿದು.
ಇನ್ನೂ ಈ ಥರ ತೆಳ್ಳಗಿರಬಾರ್ದು, ಇನ್ನೂ ಸ್ವಲ್ಪ ಇದು ಗಟ್ಟಿ ಬರಬೇಕು, ಇನ್ನೂ ಚೆನ್ನಾಗಿ ಎಣ್ಣೆ ಬಿಡಬೇಕು. ಇದು ಎಣ್ಣೆ ಬಿಟ್ಟಾಗ ಏನಾಗುತ್ತೆ, ಚೆನ್ನಾಗಿ ಇದಾಗುತ್ತೆ, ಇದು ಚೆನ್ನಾಗಿ ಬರುತ್ತೆ. ಉಪ್ಪಿನಕಾಯಿ ಹಾಳಾಗಲ್ಲ. ನಾವು ಹಿಂಗೆ ಏನಾದರೂ ಇಟ್ಬಿಟ್ರೆ ತುಂಬ ಹಾಳಾಗುತ್ತೈತೆ. ಎಣ್ಣೆ ಇದ್ರಾಗ ಏನು ಎಣ್ಣೆ ಒಂದು ಬಟ್ಲು ಎಣ್ಣೆ ಹಾಕಿದ್ದೀನಿ ನಾನು. ಈ ಎಣ್ಣೆ ಬಿಡಬೇಕು, ಅದು ಪೂರ್ತಿ ಎಣ್ಣೆ ಬಿಟ್ಟಾಗ ತುಂಬ ಚೆನ್ನಾಗಿ ಬರ್ತೈತೆ. ಇನ್ನೂ ಅದು ಇದಾಗಬೇಕು, ಇನ್ನೂ ಸ್ವಲ್ಪ ಕುದಿಬೇಕು, ಇನ್ನೂ ಎಣ್ಣೆ ಬಿಡಬೇಕು. ಅದ್ರಾಗ ಇನ್ನೂ ಎಣ್ಣೆ ಬಿಟ್ಟಿಲ್ಲ ನೋಡಿ. ಈಗೀಗ ಒಂದು ಸ್ವಲ್ಪ ಎಣ್ಣೆ ಬಿಡ್ತಾ ಐತೆ ಸೈಡಲ್ಲೆಲ್ಲ, ಕಾಣಿಸ್ತೈತಾ ನೋಡಿ. ಸುತ್ತ ಎಣ್ಣೆ ಎಲ್ಲ ಬಿಡ್ತಾ ಐತೆ. ಆ ಥರ ಬಿಟ್ಟಾಗ ಏನಾಗುತ್ತೆ, ಇನ್ನೂ ಚೆನ್ನಾಗಿ ಅನಿಸುತ್ತೆ. ಅದು ಇನ್ನೂ ಒಂದು ಸ್ವಲ್ಪ ಹಾಕಬೇಕು, ಇನ್ನೂ ನೀರಿನ ಅಂಶ ಐತೆ ಅದರಲ್ಲಿ, ಇನ್ನೂ ಒಂದು ಸ್ವಲ್ಪ ಬಿಡಬೇಕು ಅದನ್ನು. ಇವಾಗ ಇದು ಎಣ್ಣೆ ಪೂರ್ತಿ ಬಿಟ್ಟೈತೆ, ನೋಡ್ತಾ ಇರ್ಬೋದು ನೀವು, ಪೂರ್ತಿ ಎಣ್ಣೆ ಬಿಟ್ಟೈತೆ. ಇವಾಗ ಎಣ್ಣೆ ಬಿಟ್ಟಿರೋದಕ್ಕೆ ನಾನಿವಾಗ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕ್ಕೊಂಡು, ಖಾರ ಅಂತ ಏನೂ ಹಾಕಿಲ್ಲ, ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ನಮ್ಮ ಮನೆಗೆ ಯಾರೂ ಖಾರ ಸ್ಯಾನು ತಿನ್ನಲ್ಲ, ಅದಕ್ಕೆ ನಾನು ಖಾರ ಜಾಸ್ತಿ ಹಾಕಿಲ್ಲ. ನಿಮಗೆ ಬೇಕಾ 2 ಸ್ಪೂನ್ ಹಾಕ್ಕೊಬೋದು, ಖಾರ ಜಾಸ್ತಿ ಬೇಕು ಅನ್ನೋರಿಗೆ. ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿಲ್ಲ. ಈ ಥರ ಹುರಿಬೇಕು. ಇದಕ್ಕೆ ಇವಾಗ ಒಗ್ಗರಣೆ ಕೊಡಬೇಕು. ಬನ್ನಿ ನೋಡೋಣ, ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಡ್ತಾಯಿದ್ದೀನಿ ಇದಕ್ಕೆ. ನೋಡ್ತಾ ಇರ್ಬೋದು. ಸ್ಪೂನ್ ಆಗೋಷ್ಟು ಕರಿಬೇವು ಕೊಡ್ತಾಯಿದ್ದೀನಿ. ನಾನು 4ರಿಂದ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 2 ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಥರ ಬೆಳ್ಳುಳ್ಳಿ ಹಾಕೊಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ತಿನ್ನೋದಕ್ಕೆ ಅನ್ನಕ್ಕೆಲ್ಲ ಸಿಕ್ಕಿದಾಗ. ನಾನು ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ.
ನಿನದೇ ನನ್ನ ಜಗವು, ನನಗೆ ನೀನು ಬರವು, ಇದನ್ನು ಹೇಗೆ ಕೂಗಿ ಹೇಳಲಿ?
ಈ ಥರ ಕ್ರಿಸ್ಪಿ ಆಗೋ ಥರ ನೋಡ್ತಾ ಇರ್ಬೋದು ನೀವು. ಉಪ್ಪಿನಕಾಯಿ ಬೇಯಿಸಿಟ್ಕೊಂಡಿದ್ದೀವೋ ಅದನ್ನು ಇದರೊಳಗೆ ಆ್ಯಡ್ ನೋಡಿ.
ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ.
ಇವಾಗ ಈಗ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡಿದ್ವಿ ನೋಡಿ, ಯಾವ ಥರ ಕಲ್ಲರ್ ಕಾಣಿಸ್ತೈತಿ ಟೊಮೊಟೊ, ಎಷ್ಟು ಚೆನ್ನಾಗೈತೆ ಕಲರ್ ಕಲರ್ ಉಪ್ಪಿನಕಾಯಿ, ಟೊಮೊಟೊ ಉಪ್ಪಿನಕಾಯಿ. ಅನ್ನಕ್ಕೆ, ಚಪಾತಿಗೆ, ಮುದ್ದೆಗೆ ಎಲ್ಲ ಚೆನ್ನಾಗಿರ್ತೈತೆ. ಯಾವುದಕ್ಕೆ ಬೇಕಾದರೂ ಹಾಕ್ಕೊಂಡು ತಿಂತಾ ಇರ್ಬೋದು. ಏನಾದರೂ ಅರ್ಜೆಂಟಾಗಿ ಏನಾನ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಥರ ಮಾಡಿಕೊಂಡು ಇಟ್ಕೊಂಡ್ರೆ ಅರ್ಜೆಂಟಿಗೆ ಬೇಕಾಗ್ತೈತೆ. ಇದೊಂದು ರೆಸಿಪಿ. ಯಾರಿಗೆಲ್ಲ ನನ್ನ ಉಪ್ಪಿನಕಾಯಿ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಬಾಯ್ ಬಾಯ್.